ಆತ್ಮೀಯ ಸ್ಪರ್ಧಾರ್ಥಿಗಳೇ, ಸ್ಪರ್ಧಾಚೇತನ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಆನಂದ್ ಸರ್, ಭೂಗೋಳ ಚೇತನ ಪುಸ್ತಕದ ಲೇಖಕರು. ನೋಡಿ ಸ್ಪರ್ಧಾರ್ಥಿಗಳೇ, ಸೊ ಇವತ್ತಿನ ಸ್ಪರ್ಧಾತ್ಮಕ ಯುಗದಲ್ಲಿ ಜಿಯೋಗ್ರಫಿ ಎನ್ನುವಂಥ ಸಬ್ಜೆಕ್ಟು ಭಾಳ ಪ್ರಮುಖವಾದಂಥ ಸಬ್ಜೆಕ್ಟು. ಅದರ ಪ್ರಕಾರ ಇವತ್ತು ನಾನು ಬಹಳಷ್ಟು ಕ್ವಶನ್ಸ್ಗಳನ್ನು, ಈ ಜಿಯೋಗ್ರಫಿಗೆ ಸಂಬಂಧಪಟ್ಟಂಥ ಬಹಳಷ್ಟು ಕ್ವಶನ್ಸ್ಗಳನ್ನು ನಿಮ್ಮ ಮುಂದೆ ಚರ್ಚೆ ಮಾಡ್ತಾ ಹೋಗ್ತೀನಿ. ಅದು ಎಸ್ಪೆಷಲಿ PC ಹಿಂದೆ ನಡೆದಂಥ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಯಲ್ಲಿ ಕೇಳಲಾದಂಥ ಹಲವು ಪ್ರಶ್ನೆಗಳ ಬಗ್ಗೆ ನಾನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗಾಗಿ ನೋಡಿ, ಫಾಲೋ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು ಪ್ರಥಮ ಕ್ವಶನ್ಸ್ ಯಾವುದಪ್ಪ ಅಂದರೆ, ನೋಡಿ ಇಲ್ಲಿದೆ ನಿಮಗೆ. ಸೊ ಯಾವುದಪ್ಪ ಇವತ್ತಿನ ಪ್ರಥಮ ಕ್ವಶನ್ ಅಂದರೆ, ಇಲ್ಲಿದೆ ನೋಡಿ ಫಸ್ಟ್ ಕ್ವಶನ್ನು, ರಾತ್ರಿಯ ವೇಳೆ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವ ಗ್ರಹ ಯಾವುದು ಅಂತ. ಅಂದರೆ ರಾತ್ರಿಯ ಸಂದರ್ಭದಲ್ಲಿ ನಮಗೆ ಅತ್ಯಂತ ಶೈನಿಂಗ್ ಆಗಿ ಕಾಣುವಂಥ ಪ್ಲಾನೆಟ್ ಯಾವುದು ಅಂತ ಬಂದಾಗ ಆಪ್ಷನ್ ಎ ನೋಡಿ, ಆಪ್ಷನ್ ಎ ಬಂದು ಗುರು ಇದೆ, ಬಿ ಶುಕ್ರ ಇದೆ, ಸಿ ಮಂಗಳ ಇದೆ, ಡಿ ಶನಿ ಇದೆ. ಹಾಗಾದ್ರೆ ನೋಡಿ, ಇದು ರಾತ್ರಿಯ ವೇಳೆಯಲ್ಲಿ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವಂಥ ಗ್ರಹ ಯಾವುದಪ್ಪ ಅಂದ್ರೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದ್ರೆ ಬಿ ಅಂತ ಕನ್ಸಿಡರ್ ಮಾಡ್ತೀವಿ. ಯಾಕಂದ್ರೆ ಶುಕ್ರ ಗ್ರಹ ಅಂತ ಬಂದಾಗ ಇದನ್ನ ಮುಂಜಾನೆ ನಕ್ಷತ್ರ, ಮಾರ್ನಿಂಗ್ ಸ್ಟಾರ್, ಬೆಳ್ಳಿ ಚುಕ್ಕಿ ಅಂತೆಲ್ಲ ಅನೇಕ ಹೆಸರುಗಳಿಂದ ಕರಿತಾ ಹೋಗ್ತೀವಿ. ಸೊ ಇದು ಬೆಳಗ್ಗೆ ಸೂರ್ಯ ಉದಯವಾಗುವುದಕ್ಕಿಂತ ಮುಂಚೆನೇ ಈ ಗ್ರಹ ಉದಯವಾಗತ್ತೆ. ಸೊ ಹಾಗಾಗಿ ಇದು ನಮಗೆ ಅತ್ಯಂತ ಪ್ರಕಾಶಮಾನವಾಗಿ ಕಾಣುವಂಥ ನಕ್ಷತ್ರ. ಅದಕ್ಕೋಸ್ಕರ ಸರಿಯಾದಂಥ ಉತ್ತರ. ಇದನ್ನ PC 2008ರಲ್ಲಿ ಕೇಳಿರುವಂಥ ಕ್ವಶನ್. ಇನ್ನು ಗುರುಗ್ರಹ ಅಂತ ಬಂದಾಗ ಇಲ್ಲಿ ಕೊಟ್ಟಿರುವಂಥ ಆಪ್ಷನ್ಸ್ ಅಲ್ಲಿ ಗುರುಗ್ರಹ ಅಂತ ಬಂದಾಗ ಗುರು, ಇದ್ರ ಗುರುಕ್ಕೂ ಒಂದು ವಿಶೇಷತೆ ಇದೆ. ಏನಪ್ಪಾ ಅಂದ್ರೆ ಇದು ಸೌರವ್ಯೂಹದಲ್ಲೇ ದೊಡ್ಡ ಗ್ರಹ ಅಂತ, biggest planet in our solar system ಅಂತ. ಇನ್ನು ಮಂಗಳದ ವಿಶೇಷತೆ ಏನಪ್ಪಾ ಅಂದ್ರೆ ಮಂಗಳ ಸೌರವ್ಯೂಹದಲ್ಲೇ ಕೆಂಪು ಗ್ರಹ, ರೆಡ್ ಪ್ಲಾನೆಟ್ ಅಂತ. ಇನ್ನ ಡಿ ಶನಿ ಇದೆಯಲ್ಲ, ಶನಿಯ ವಿಶೇಷತೆ ಸೌರವ್ಯೂಹದಲ್ಲಿ ಏನಪ್ಪಾ ಅಂದ್ರೆ, ಸೊ ಇದನ್ನು ವಿಶೇಷವಾಗಿ ಇದನ್ನ ಸೌರವ್ಯೂಹದಲ್ಲೇ ಸುಂದರವಾದ ಗ್ರಹ ಅಂತ ಕರಿತೀವಿ. ಯಾಕಪ್ಪ ಅಂದ್ರೆ ಶನಿಯಲ್ಲಿ ಸುಂದರವಾದಂಥ ಬಳೆಗಳಿದಾವೆ, ಅದಕ್ಕೋಸ್ಕರ ಶನಿಯನ್ನ ಸೌರವ್ಯೂಹದ ಸುಂದರವಾದಂಥ ಗ್ರಹ ಅಂತ ಕರಿತೀವಿ ಒಟ್ಟಾರೆಯಾಗಿ. ಸೊ ಈ ಒಂದು ಕೊಟ್ಟಿರುವಂಥ ನಾಲ್ಕು ಆಪ್ಷನ್ಸ್ಗೂ ಕೂಡ ನಾನು ಸರಿಯಾಗಿ ಆನ್ಸರ್ನ ಹೇಳಿದ್ದೀನಿ. ಸೊ ಗುರುಗ್ರಹ ದೊಡ್ಡ ಗ್ರಹ, ಶುಕ್ರ ಸೊ ಪ್ರಕಾಶಮಾನವಾಗಿ ಕಾಣುವಂಥ ಗ್ರಹ, ಮಂಗಳ ಕೆಂಪು ಗ್ರಹ, ಶನಿ ಸುಂದರವಾದಂಥ ಗ್ರಹ. ಸೊ ಈ ಗುರು ಇದೆಯಲ್ಲ, ಗುರುದ ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ ಗುರುಗ್ರಹವನ್ನ ಸೌರವ್ಯೂಹದಲ್ಲೇ ಎರಡನೇ ಹೊಳೆಯುವ ಗ್ರಹ ಅಂತೇಳಿ ಕರಿತೀವಿ. ಎರಡನೇ ಹೊಳೆಯುವ ಗ್ರಹ, ಸೆಕೆಂಡ್ ಶೈನಿಂಗ್ ಪ್ಲಾನೆಟ್ ಅಂತ ಕರಿತೀವಿ. ಸೊ ಇಷ್ಟನ್ನ ನೀವು ಅನಾಲಿಸಿಸ್ ಮಾಡಿದಾಗ ನಿಮಗೆ ಒಂದು ಕ್ವಶನ್ಸ್ಗೆ ನಾಲ್ಕು ಆನ್ಸರ್ ಅನಾಲಿಸಿಸ್ ಆಗತ್ತೆ.
ಇನ್ನು ನೆಕ್ಸ್ಟ್ ಸ್ನೇಹಿತರೆ ಮುಂದೆ ಹೋಗೋದಾದ್ರೆ ಮುಂದಿನ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಸೆಕೆಂಡ್ ಕ್ವಶನ್ ಏನಿದೆ, ಸೊ ಈ ಒಂದು ಕಾನ್ಸೆಪ್ಟ್ಗೆ ಸಂಬಂಧಪಟ್ಟಂತೆ ಸೆಕೆಂಡ್ ಕ್ವಶನ್ ಏನಿದೆಯಪ್ಪ ಅಂದ್ರೆ ನೋಡಿ ಸ್ನೇಹಿತರೆ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ. ಏನಿದೆಯಪ್ಪ ಸೆಕೆಂಡ್ ಕ್ವಶನ್, ಇದು ಕೂಡ ಸೌರವ್ಯೂಹಕ್ಕೆ ಸಂಬಂಧಪಟ್ಟ ಇದೆ. ಸೌರವ್ಯೂಹದಲ್ಲಿ ಸೂರ್ಯನಿಗೆ ಹತ್ತಿರದಲ್ಲಿರುವಂತಹ ಗ್ರಹಗಳ ಸರಿಯಾದ ಅನುಕ್ರಮಣಿಕೆ ಯಾವುದು ಅಂತ. ಅಂದ್ರೆ ಸೂರ್ಯನಿಂದ 8 ದೂರದಲ್ಲಿ 8 ಗ್ರಹಗಳಿದಾವೆ. ಯಾವ ಗ್ರಹಗಳು ಸೂರ್ಯನಿಗೆ ಸಮೀಪದಲ್ಲಿದ್ದಾವೆ ಮೊದಲ ಗ್ರಹ ಅಂತೇಳಿ ನೋಡಿ. ನಿಮ್ಗೆ ಇಲ್ಲಿ ಆಪ್ಷನ್ ಕನ್ಫ್ಯೂಷನ್ ಮಾಡ್ಲಿ ಅನ್ನೋ ಕಾರಣಕ್ಕೋಸ್ಕರನೇ ಎನಲ್ಲೂ ಅಷ್ಟೇ, ಬಿನಲ್ಲೂ ಅಷ್ಟೇ, ಸಿನಲ್ಲೂ ಅಷ್ಟೇ, ಡಿನಲ್ಲೂ ಅಷ್ಟೇ, ನಾಲ್ಕರಲ್ಲೂ ಬುಧ ಕೊಟ್ಟಿದ್ದಾನೆ. ಯಾಕಪ್ಪ ಅಂದ್ರೆ ಸೌರವ್ಯೂಹದಲ್ಲಿ ಗ್ರಹಗಳು ಸ್ಟಾರ್ಟ್ ಆಗೋದು ಬುಧನಿಂದನೇ, ಅದಕ್ಕೋಸ್ಕರ ಫಸ್ಟ್ ಬುಧನೇ ಕೊಟ್ಬಿಟ್ಟಿದ್ದಾನೆ. ನಾಲ್ಕು ಆಪ್ಷನ್ಸ್ ಅಲ್ಲೂ ಬುಧ ಇದ್ದಾನೆ, ಹಾಗಾಗಿ ಇಲ್ಲಿ ಕನ್ಫ್ಯೂಷನ್ ಆಗ್ಬೇಡಿ. ನೋಡಿ ಫಸ್ಟ್ ನಮ್ಗೆ ಇಲ್ಲಿ ಬುಧ, ಗುರು, ಶುಕ್ರ, ಪೃಥ್ವಿ, ಬುಧ, ಶುಕ್ರ, ಪೃಥ್ವಿ, ಮಂಗಳ, ಬುಧ, ಶುಕ್ರ, ಪೃಥ್ವಿ, ಗುರು, ಬುಧ, ಪೃಥ್ವಿ, ಶುಕ್ರ, ಗುರು ಇದೆ. ಹಾಗಾದ್ರೆ ಸೂರ್ಯನಿಂದ ಸಮೀಪದಲ್ಲಿರುವಂತಹ ಗ್ರಹಗಳ ಗುಂಪು ಯಾವ್ದಪ್ಪ ಅಂದ್ರೆ ನೋಡಿ ಇಲ್ಲಿ ಇದು ಸೂರ್ಯ, ಸೂರ್ಯನಿಂದ ಮೊದಲ ದೂರದಲ್ಲಿರುವ ಗ್ರಹ ಬುಧ, ಬುಧ ಆದ್ಮೇಲೆ ಶುಕ್ರ, ಶುಕ್ರ ಆದ್ಮೇಲೆ ಭೂಮಿ, ಭೂಮಿ ಆದ್ಮೇಲೆ ಮಂಗಳ, ಮಂಗಳ ಆದ್ಮೇಲೆ ಗುರು, ಶನಿ, ಯುರೇನಸ್, ನೆಪ್ಚೂನ್ ಅಂತ 8 ಗ್ರಹಗಳು ಸೂರ್ಯನಿಂದ 8 ದೂರದಲ್ಲಿದ್ದಾವೆ. ಹಾಗಾದ್ರೆ ಇಲ್ಲಿ ಕೊಟ್ಟಿರುವಂತ ಆಪ್ಷನ್ಸ್ ಪ್ರಕಾರ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂದ್ರೆ ನೋಡಿ ನಿಮ್ಗೆ ಇಲ್ಲಿ ಕಾಣ್ತಾ ಇದೆ ಆಪ್ಷನ್ ಬಿ. ಈ ಒಂದು ಡಯಾಗ್ರಾಮ್ ಅಥವಾ ಈ ಕಾಲಮ್ ಅನ್ನು ನೋಡಿದಾಗ ನಿಮ್ಗೆ ಆಪ್ಷನ್ ಬಿ ಸರಿಯಾದಂತ ಉತ್ತರ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ. ಸೂರ್ಯನಿಂದ ಮೊದಲ ದೂರದಲ್ಲಿರುವ ಗ್ರಹ ಬುಧ, ಎರಡನೇ ದೂರದಲ್ಲಿರೋದು ಶುಕ್ರ, ಮೂರನೇದು ಪೃಥ್ವಿ, ನಾಲ್ಕನೇದು ಮಂಗಳ. ಹಾಗಾಗಿ ಇದನ್ನ ಸರಿಯಾದಂತ ಉತ್ತರ ಅಂತೇಳಿ ಸೆಲೆಕ್ಟ್ ಮಾಡ್ತೀವಿ ಸ್ನೇಹಿತರೆ. ಹಾಗಾಗಿ ಫ್ರೆಂಡ್ಸ್ ನೋಡಿ, ಇದು ಸೌರವ್ಯೂಹದಲ್ಲೇ ಸೂರ್ಯನಿಗೆ ಸಮೀಪದಲ್ಲಿರುವಂತಹ ಯಾವ ಗ್ರಹಗಳ ಗುಂಪು ಸರಿ ಅಂದ್ರೆ ಬಿ ಸರಿಯಾದಂತ ಉತ್ತರ. ಓಕೆನಾ? ಸೊ ಇನ್ನು ನೆಕ್ಸ್ಟ್ ಮುಂದಿನ ಕ್ವಶನ್ಗೆ ಹೋಗೋದಾದ್ರೆ, ಥರ್ಡ್ ಕ್ವಶನ್ಸ್ಗೆ ಹೋಗೋದಾದ್ರೆ, ನಾವು ಈ ಥರ್ಡ್ ಕ್ವಶನ್ಗೆ ಹೋಗೋದಾದ್ರೆ ನೋಡಿ ಇಲ್ಲಿದೆ. ಇಲ್ಲಿ ಏನಿದೆಯಪ್ಪ ಕ್ವಶನ್ ಅಂದ್ರೆ 2012, 2002ರಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಕೇಳಿರುವಂತ ಕ್ವಶನ್, ಸೂರ್ಯನ ಸುತ್ತ ಇರುವಂತ ಒಟ್ಟು ಗ್ರಹಗಳ ಸಂಖ್ಯೆ ಅಥವಾ ಸೌರ ವ್ಯೂಹದಲ್ಲಿರುವಂತಹ ಒಟ್ಟು ಗ್ರಹಗಳ ಸಂಖ್ಯೆ ಅಂತ ಹೇಳಿದೇನೆ. ಸೊ ನೋಡಿ ಆಪ್ಷನ್ ಎ 8, 7, 3, 5 ಇದೆ. ಸೊ ನಿಮಗೆ ಗೊತ್ತಿರ್ಲಿ, ಸೊ ಪ್ರೆಸೆಂಟ್ ಪ್ರಸ್ತುತ ಸೌರವ್ಯೂಹದಲ್ಲಿರುವಂತಹ ಒಟ್ಟು ಗ್ರಹಗಳ ಸಂಖ್ಯೆ 8 ಇದಾವೆ. ಸೊ ಯಾವ್ಯಾವ ಇದಾವಪ್ಪ ಅಂದ್ರೆ ನೋಡಿ, ಬುಧ ಗ್ರಹ ಇದೆ, ಶುಕ್ರ ಇದೆ, ಭೂಮಿ ಇದೆ, ಮಂಗಳ ಇದೆ, ಗುರು ಇದೆ, ಶನಿ ಇದೆ, ಯುರೇನಸ್ ಇದೆ, ನೆಪ್ಚೂನ್ ಇದೆ. ಹಾಗಾಗಿ ಪ್ರಸ್ತುತ ಸೌರವ್ಯೂಹದಲ್ಲಿರುವಂತಹ ಒಟ್ಟು ಗ್ರಹಗಳ ಸಂಖ್ಯೆ ಅಂತ ಬಂದಾಗ 8 ಗ್ರಹಗಳಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ ಸ್ನೇಹಿತರೆ. ಪ್ರಸ್ತುತ 8 ಗ್ರಹಗಳು, ಅದಕ್ಕೋಸ್ಕರ ಸರಿಯಾದಂತ ಉತ್ತರ 8 ಗ್ರಹಗಳು. ಇನ್ನು ನೆಕ್ಸ್ಟ್ ನಾವು ಮುಂದಕ್ಕೆ ಹೋಗೋದಾದ್ರೆ ಮುಂದಿನ ಕ್ವಶನ್ಸ್ ನೋಡಿ ಏನಿದೆಯಪ್ಪ ಅಂದ್ರೆ, ನಾಲ್ಕನೇ ಕ್ವಶನ್, ಸೂರ್ಯನ ಸುತ್ತ ಸುತ್ತುತ್ತಿರುವಂತ ಅತ್ಯಂತ ದೊಡ್ಡ ಗ್ರಹ ಯಾವುದು ಅಂತ ಅಂದ್ರೆ ಸೌರವ್ಯೂಹದಲ್ಲಿರುವಂತಹ ಒಟ್ಟು 8 ಗ್ರಹಗಳಲ್ಲಿ ದೊಡ್ಡ ಗ್ರಹ ಯಾವುದು ಅಂತ PC 2010ರಲ್ಲಿ ಕೇಳಿರುವಂತಹ ಕ್ವಶನ್. ನೋಡಿ, ಮೊದಲನೇದು ಸ್ಯಾಟರ್ನ್ ಅಂತ ಇದೆ, ಜುಪಿಟರ್ ಅಂತ ಇದೆ, ನೆಪ್ಚೂನ್ ಅಂತ ಇದೆ, ಪ್ಲೂಟೋ ಅಂತ ಇದೆ. ಸೊ ಸ್ಯಾಟರ್ನ್ ಅಂತ ಬಂದಾಗ ಶನಿ, ಜುಪಿಟರ್ ಅಂತ ಬಂದಾಗ ಗುರು, ನೆಪ್ಚೂನ್ ನೆಪ್ಚೂನ್, ಪ್ಲೂಟೋ ಪ್ಲೂಟೋ ಅಂತ. ನೋಡಿ, ಇದು ಕ್ಲಿಯರ್ ಮಾಡ್ತಾ ಇದ್ದೀನಿ, ಪ್ಲೂಟೋ ಒಂದು ಗ್ರಹವಲ್ಲ. ಯಾಕಪ್ಪ ಅಂದ್ರೆ ಪ್ರಸ್ತುತ ಪ್ಲೂಟೋ ಒಂದು ಕುಬ್ಜ ಗ್ರಹ, ಅದಕ್ಕೋಸ್ಕರ ಪ್ಲೂಟೋ ಒಂದು ಗ್ರಹ ಅಲ್ಲ. ಹಾಗಾದ್ರೆ ಇಲ್ಲಿರುವಂತ 3 ಆಪ್ಷನ್ಸ್ ಅಲ್ಲಿ ಸರಿಯಾದಂತ ಉತ್ತರ ಸೂರ್ಯನ, ಯಾಕಂದ್ರೆ ಗ್ರಹಗಳು ಅಂದಿದ ತಕ್ಷಣ ಎಲ್ಲಾ ಗ್ರಹಗಳು ಸಹ ಸೂರ್ಯನ ಸುತ್ತ ಸುತ್ತಬೇಕು, ಸುತ್ತಲೇಬೇಕು ಅಂತೇಳಿ ಕೆಪ್ಲರನ ಗ್ರಹಗಳ ಚಲನಾ ನಿಯಮ ಹೇಳುತ್ತೆ. ಪ್ರತಿಯೊಂದು ಗ್ರಹಕ್ಕೂ ತನ್ನದೇ ಆದಂತ ನಿರ್ದಿಷ್ಟವಾದಂತ ಕಕ್ಷಾಪಥ ಇದೆ, ಅವು ಸೂರ್ಯನ ಸುತ್ತ ಸುತ್ತಬೇಕು ಅಂತೇಳಿ. ಹಾಗಾಗಿ ಸೂರ್ಯನ ಸುತ್ತ ಸುತ್ತುವಂತ 8 ಗ್ರಹಗಳ ಪೈಕಿ ಇಲ್ಲಿ ಕೊಟ್ಟಿರುವಂತ 3 ಗ್ರಹಗಳು ಒಂದು ಡ್ವಾರ್ಫ್ ಪ್ಲಾನೆಟ್ಸ್ ಅಥವಾ ಕುಬ್ಜ ಗ್ರಹಗಳ ಪೈಕಿ ಸೊ ದೊಡ್ಡ ಗ್ರಹ ಯಾವುದು ಅಂತ ಬಂದಾಗ ನಾವು ಸರಿಯಾದಂತ ಉತ್ತರ ಅಂತೇಳಿ ಬಿ, ಆಪ್ಷನ್ ಬಿ ಜುಪಿಟರ್, ಅಥವಾ ಅದನ್ನ ಗುರುಗ್ರಹ ಸೌರವ್ಯೂಹದಲ್ಲೇ ದೊಡ್ಡ ಗ್ರಹ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೀವಿ ಸ್ನೇಹಿತರೆ. ನೆಕ್ಸ್ಟ್ ಮುಂದಿನ ಕ್ವಶನ್ಸ್ ಅನ್ನ ನಾವು ನೋಡೋದಾದ್ರೆ, ಸೊ ಐದನೇ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಗ್ರಹಗಳಿಗೆ ಸಂಬಂಧಪಟ್ಟಂತೆ ಐದನೇ ಕ್ವಶನ್ಸ್ ಏನಿದೆ. ಸೊ ಇದು ಇತ್ತೀಚೆಗೆ ಎಲ್ಲ ಎಕ್ಸಾಮ್ ಅಲ್ಲೂ ಕೂಡ ಗ್ರಹಣ ಅಂದ್ರೇನು, ಗ್ರಹಣ ಅಂದ್ರೇನು ಕೇಳ್ತಾನೆ ಇರ್ತಾನೆ. ಸೊ ನೋಡಿ, PC 2012ರಲ್ಲಿ ಕೇಳಿರೋದು ಸೂರ್ಯಗ್ರಹಣ ಅಂದ್ರೆ ಏನು ಅಂತ. ಸೂರ್ಯಗ್ರಹಣ ಸಂಭವಿಸುವಂತ ಸಂದರ್ಭದಲ್ಲಿ ಯಾವ ಯಾವ ಆಕಾಶಕಾಯಗಳು ಯಾವ ಯಾವ ಸ್ಥಾನದಲ್ಲಿ ಬರ್ತವೆ ಅಂತ. ಸೊ ಫಸ್ಟ್ನೇದು ಸೂರ್ಯಗ್ರಹಣ ಅಂತ ಬಂದಾಗ ಚಂದ್ರ, ಭೂಮಿ ಮತ್ತು ಸೂರ್ಯ, ಚಂದ್ರ ಭೂಮಿ ಮತ್ತು ಸೂರ್ಯನ ಮಧ್ಯೆ ಬರುತ್ತದೆ ಫಸ್ಟ್ ಆಪ್ಷನ್. ಭೂಮಿ ಸೂರ್ಯ ಮತ್ತು ಚಂದ್ರ ಮಧ್ಯೆ ಬರುತ್ತದೆ ಸೆಕೆಂಡ್ ಆಪ್ಷನ್. ಸೂರ್ಯ ಭೂಮಿ ಮತ್ತು ಚಂದ್ರನ ಮಧ್ಯೆ ಬರುತ್ತದೆ. ನಾಲ್ಕನೇದು ಯಾವುದೂ ಅಲ್ಲ ಅಂತ. ನೋಡಿ ಸ್ನೇಹಿತರೆ, ಇಲ್ಲಿ ಕೊಟ್ಟಿರುವಂತ, ಯಾಕಂದ್ರೆ ಸೂರ್ಯಗ್ರಹಣ ಅಂದ್ರೆ ನಿಮ್ಗೆ ಹೇಳ್ಬಿಡ್ತೀನಿ. ಸೂರ್ಯಗ್ರಹಣ ಅಂದ್ರೆ ಏನಪ್ಪಾ ಅಂದ್ರೆ ಸೂರ್ಯ ಮತ್ತು ಭೂಮಿಯ ನಡುವೆ ಭೂಮಿಯ ಉಪಗ್ರಹವಾದಂತ ಚಂದ್ರ ಏನಿದ್ದಾನೆ, ಚಂದ್ರ ಅಡ್ಡ ಬಂದಾಗ ಉಂಟಾಗುವಂತ ಖಗೋಳ ವಿಸ್ಮಯವನ್ನೇ ನಾವೇನಂತ ಕರಿತೀವಪ್ಪ ಅಂದ್ರೆ ಸೂರ್ಯಗ್ರಹಣ ಅಂತ ಕರಿತೀವಿ. ಹಾಗಾಗಿ ನೋಡಿ, ಭೂಮಿ ಮತ್ತು ಸೂರ್ಯ, ಭೂಮಿ ಮತ್ತು ಸೂರ್ಯ ಮತ್ತು ಚಂದ್ರನ ಮಧ್ಯೆ ಬರುತ್ತದೆ. ಇದು ಸರಿಯಾದಂತ ಉತ್ತರ ಅಲ್ಲ. ಚಂದ್ರ ಭೂಮಿ ಮತ್ತು ಸೂರ್ಯನ ಮಧ್ಯೆ ಬರುತ್ತದೆ. ಹಾಗಾಗಿ ಇದಕ್ಕೆ ಸರಿಯಾದಂತ ಉತ್ತರ ಯಾವ್ದಪ್ಪ ಅಂದ್ರೆ ಎ ಸರಿಯಾದಂತ ಉತ್ತರ. ನಾನು ಹೇಳಿರುವಂತ ಡೆಫಿನೇಷನ್ ನೋಡಿ, ಸೂರ್ಯ ಮತ್ತು ಭೂಮಿಯ ನಡುವೆ ಚಂದ್ರ ಬಂದಾಗ ಉಂಟಾಗುವಂತ ಒಂದು ಖಗೋಳ ವಿಸ್ಮಯವನ್ನೇ ನಾವು ಸೂರ್ಯಗ್ರಹಣ ಅಂತ ಕರಿತೀವಿ. ಅದಕ್ಕೋಸ್ಕರ ಚಂದ್ರ ಭೂಮಿ ಮತ್ತು ಸೂರ್ಯನ ನಡುವೆ ಬಂದಾಗ ಉಂಟಾಗುವುದೇ ಸೂರ್ಯಗ್ರಹಣ. ಅದಕ್ಕೋಸ್ಕರ ಆಪ್ಷನ್ ಎ ಇದಕ್ಕೆ ಸರಿಯಾದಂತ ಉತ್ತರ ಅಂತ ಹೇಳ್ತೀವಿ ಸ್ನೇಹಿತರೆ. ನೋಡಿ, ಇನ್ನು ಪ್ರತಿ ತರಗತಿಯಲ್ಲೂ ಕೂಡ PC PSI ಕೇಳಿರುವಂತಹ ಪ್ರತಿಯೊಂದು ಕ್ವಶನ್ಸ್ಗಳ ಬಗ್ಗೆ ನಾನು ಅನಾಲಿಸಿಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಈ ಒಂದು ಟಾಪಿಕ್ ಮುಂದೆ ಬರುವಂತ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಯೂಸ್ ಆಗತ್ತೆ. ಹಾಗಾಗಿ ಯಾರೆಲ್ಲ ಇನ್ನ ನನ್ನ ಚಾನಲ್ಗೆ ಫಾಲೋ ಮಾಡ್ತಾ ಇಲ್ಲ, ಈ ಕೂಡಲೇ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. Thank you, thank you so much.